ನಾವು ಟಿ ಸಿ ವ್ಯವಸ್ಥೆ ಮಾಡಿ ಅಂತೇಳಿ ಎರಡು ವರ್ಷ ಆಯಿತು. ಈಗ ಇವರೇನು ಆರು ತಿಂಗಳಾಗೋರೆ ಬಂದು ಆರು ತಿಂಗಳ ಸಮಸ್ಯೆ ಇದೆ, ಎರಡು ವರ್ಷ ಮೂರು ವರ್ಷದ ಸಮಸ್ಯೆ. ಜನ ಮೆಂಬರ್ಗಳು ಸೇರ್ಕೊಂಡು ಸಹಕರಿಸಿದ್ರೆ ತಾನೇ ನಾವು ಟಿ ಸಿ ವ್ಯವಸ್ಥೆ ಮಾಡ್ಬೋದು. ಒಬ್ಬರು ಮಾಡಕ್ ಹೋದ್ರೆ ಮಾಡಕ್ ಕೊಡಲ್ಲ, ಅಲ್ಲಿ ಧಮಕಿ ಹಾಕ್ತಾರೆ. ಮೆಂಬರ್ ಒಗ್ಗಟ್ಟಾಗಲಿ ಅಂದ್ರೆ ಅಧ್ಯಕ್ಷರು ಒಬ್ರು ಏನ್ ಮಾಡ್ತಾರೆ? ಇಲ್ಲಿ ಪಕ್ಷ ಅಂತ ನಾವು ಬಂದಿಲ್ಲ, ನಾವು ನಮ್ಗೆ ಬೇಕಾದ್ರೆ ಕುಡಿಯೋ ನೀರು ವ್ಯವಸ್ಥೆ. ನಮ್ ಮೂವತ್ತು ಜನ ಸದಸ್ಯರು ಸೇರ್ಸ್ಕೊಂಡು ಕೊಟ್ಟು ಅಧ್ಯಕ್ಷರು ಕೊಟ್ರೆ ಅಧ್ಯಕ್ಷರು ಯಾಕೆ ಮಾಡಲ್ಲ? ನಾವು ಅದ್ ಅಧ್ಯಕ್ಷರು ಕೇಳ್ಬೋದು, ಯಾಕ್ರಿ ಮಾಡ್ತಾ ಇಲ್ಲ, ನಾವೆಲ್ಲ ಕೊಟ್ಟಿದ್ದೀವಲ್ರಿ ನೀವು ಮಾಡ್ರಿ ಅಂತ ಅಧ್ಯಕ್ಷರು ನಾವು ಹೇಳ್ಬೋದು. ಅತ್ತಿನ ಬಂದ್ರು ಹೋಗಿದ್ದಾರೆ, ಇತ್ತಿನ ಬಂದ್ರು ಹೋಗಿದ್ದಾರೆ, ನೀನೇನು ಒಂದು ಮೆಂಬರ್ ಆಗಿ ನೀರು ಬಿಡ್ಸಕ್ಕಾಗಲ್ಲ ನಿಮ್ ಕೈಲಿ ನಮ್ಮನ್ನ ಕೇಳ್ತಾರೆ.
ಪ್ರಮುಖವಾಗಿ ನೀರಿನ ಸಮಸ್ಯೆ ನಮ್ಮ ಸಾಲಿಗ್ರಾಮದಲ್ಲಿ ಇವತ್ತಿನಿಂದ ಇಲ್ಲ. ನಮ್ಮ ಸಾಲಿಗ್ರಾಮ ತುಂಬ ದೊಡ್ಡ ಗ್ರಾಮ. ಅದ್ರ ಜೊತೆಗೆ ನಮ್ದು ಇವಾಗ ತಾಲೂಕಾಗಿ ಅಪ್ಗ್ರೇಡ್ ಆಗಿದೆ. ಸಾಲಿಗ್ರಾಮದಲ್ಲಿ ಮುಂಚೆ ಹತ್ತು ಸಾವಿರ ಜನಸಂಖ್ಯೆ ಇದ್ದಿದ್ದ ಅನುಸಾರವಾಗಿ ಟ್ರೀಟ್ಮೆಂಟ್ ಪ್ಲಾಂಟ್ ಆಗಲಿ ವಾಟರ್ ಸಪ್ಲೈ ಆಗಲಿ ಇತ್ತು. ಇವತ್ತು ಇಪ್ಪತ್ತು ಸಾವಿರ ಜನಸಂಖ್ಯೆಗೆ ಹೋಗಿದೆ, ಒನ್ is to two ಆಗಿದೆ. ಆದರೆ ಟ್ರೀಟ್ಮೆಂಟ್ ಪ್ಲಾಂಟು ಅಷ್ಟೇ ಇದೆ, ವಾಟರ್ ಸಪ್ಲೈ ಡಿಸ್ಟ್ರಿಬ್ಯೂಷನು ಅಷ್ಟೇ ಇದೆ. ಜನಸಂಖ್ಯೆ ಆಧಾರಿತವಾಗಿ ಅದನ್ನು ಅಪ್ಗ್ರೇಡ್ ಮಾಡಬೇಕಾಗಿತ್ತು, ಮಾಡೋಕ್ಕಾಗಿಲ್ಲ. ಹಿಂದಿನ ಸರ್ಕಾರಗಳು ಏನೇನಿದ್ವು ಅವು ಯಾವುದೂ ಕೂಡ ಮಾಡೋಕ್ಕಾಗಿಲ್ಲ. ಆದರೆ ಈಗಿನ ಸರ್ಕಾರದಲ್ಲಿ, ಈಗಿನ ಅನುದಾನದಲ್ಲಿ, ನಮ್ಮ ಪಂಚಾಯತಿ ಅನುದಾನದಲ್ಲಿ ನಾವು ಅದನ್ನು ಅಭಿವೃದ್ಧಿ ಪಡಿಸ್ಕೊಂಡು ಹೋಗ್ತಾ ಇದ್ದೀವಿ. ಈ ವಾಟರ್ ಸಪ್ಲೈ ಟ್ರೀಟ್ಮೆಂಟ್ ಪ್ಲಾಂಟಲ್ಲಿ ನಮ್ಮದು ಟ್ರಾನ್ಸ್ಫಾರ್ಮರ್ ಬರೀ ಸಿಕ್ಸ್ಟಿ ಕೆ ವಿ ಇತ್ತು. ನಮ್ಮ ಸಾಲಿಗ್ರಾಮದಲ್ಲಿ ಈಗಿರೋ ಜನಸಂಖ್ಯೆ ಆಧಾರಿತವಾಗಿ ಇನ್ನೂರೈವತ್ತು ಕೆ ವಿ ಟಿ ಸಿ ಬೇಕು ನಮಗೆ. ಅದಕ್ಕೆ ಸರಿಯಾದಂಥ ಹಣನೇ ಬಿಡುಗಡೆ ಮಾಡೋಕ್ಕಾಗಿರ್ಲಿಲ್ಲ. ಪ್ರತಿ ಮೀಟಿಂಗಲ್ಲೂ ಚರ್ಚೆ ಮಾಡಿದಾಗ ನಾವು ನೀರು ಕೊಡಿ, ನೀರಿನ ಬಗ್ಗೆ ಚರ್ಚೆ ಮಾಡಿ ಚರ್ಚೆ ಮಾಡಿ ಬರೀ ಎಲ್ಲ ವಿರೋಧನೆ. ಯಾಕೆ ಯಾಕೆ ಮಾಡಬೇಕು, ಪಂಚಾಯತಿ ಹಣದಲ್ಲಿ ಯಾಕೆ ಮಾಡಬೇಕು, ಅವ್ರು ಕೊಡ್ತಾರೆ ಇವ್ರು ಕೊಡ್ತಾರೆ, ಯಾರು ಕೊಡ್ಲಿಲ್ಲ ಸರ್. ಈಗಿನ ನಮ್ಮ ಅಧ್ಯಕ್ಷರಾದ ಮೇಲೆ ನಮ್ಮ ಸಾಮಾನ್ಯ ಸಭೆಯಲ್ಲಿ ತೀರ್ಮಾನ ಮಾಡಿ ಅದನ್ನ ಟಿ ಸಿ ಹಾಕಿಸ್ಕೊಳ್ಳೇಬೇಕು ಅಂತೇಳಿ ನಮ್ಮಲ್ಲಿದ್ದಂಥ ವರ್ಗ ಒಂದರಲ್ಲಿರ್ತಕ್ಕಂಥ ಹಣನ ನಾವು ಬಿಡುಗಡೆ ಮಾಡಿಕೊಂಡು ಅದಕ್ಕೆ ಅಪ್ರೂವಲ್ ಕೊಟ್ವಿ. ಝೆಡ್ ಪಿ ಸಿ ಅವರು ಕಳಿಸಿ ಅಲ್ಲಿಂದ ಅಪ್ರೂವಲ್ ತಗೊಂಡು ಅದು ಇವಾಗ ಕೆಲಸ ಮಾಡೋದಕ್ಕೆ ಅಂತೇಳಿ ನಮ್ಮ ಪಿ ಡಿ ಅವರು ಕೂಡ ಸಹಕಾರ ಮಾಡಿ ಅದನ್ನ ಕೆಲಸ ನಡೀತಾ ಇದೆ. ಅದು ಸಮಯ ಬೇಕು. ಇವ್ರು ಗೆದ್ದು ನಾಲ್ಕೂವರೆ ವರ್ಷ ಐದು ವರ್ಷ ಆಗಿತ್ತು. ಇದ್ರ ಹಿಂದಿನ ಟರ್ಮ್ನಲ್ಲೂ ಈಗಿದ್ದಂಥ ಮೆಂಬರ್ಗಳು ಹಿಂದಿನ ಟರ್ಮ್ನಲ್ಲೂ ಇದ್ರು, ಅಧ್ಯಕ್ಷರುಗಳಾಗಿದ್ರು, ಯಾಕೆ ಮಾಡ್ಲಿಲ್ವಾ? ಹಿಂದೆ ಯಾರು ಶಾಸಕರಿದ್ದವ್ರು ಅನುದಾನ ಕೊಡೋದಿಲ್ಲ ಅಂತ ಕೇಳಿದ್ರೆ ಅವರು ಕೇಳಬೇಕಾಗಿತ್ತು, ಮಾಡಿಸ್ಬೇಕಾಗಿತ್ತು. ಈಗ ನಮ್ಮ ಅಧ್ಯಕ್ಷರಾಗವ್ರೆ, ನಮ್ಮ ನಾವು ಕೂರಿಸ್ಕೊಂಡಿದೀವಿ ಅಧ್ಯಕ್ಷರನ್ನ, ಇವರು ಈ ಅಧಿಕಾರಿಗಳನ್ನ ಹಿಡ್ತಾ ಇಲ್ಲ, ಅದಿಲ್ಲ ಇದಿಲ್ಲ ಅಂತ ಮಾತಾಡೋದು ಇದು ತಪ್ಪು. ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ ಸರ್.
ನೀರಿನ ಸಮಸ್ಯೆ ಬಗೆಹರಿಸಲಿಕ್ಕೆ ಅವರು ಮಾತಾಡಿದರು. ನಾನು ಸಿ ಇ ಒ ಹತ್ರ ಮತ್ತು ಎಮ್ ಎಲ್ ಎ ಅವ್ರ ಹತ್ರ ನೀವು ವಿಷಯದ ಬಗ್ಗೆ ಮಾತಾಡಿದ್ದೀನಿ. ಹಾಗೆ ಸಮಸ್ಯೆ ಕೂಡ ಬೇಗ ಬಗೆಹರಿಸ್ಕೊಡ್ತೀವಿ. ಮತ್ತು ನಿಮ್ಮ ಸಹಕಾರ ಜಾಸ್ತಿ ನನಗೆ ಬೇಕು. ಅದನ್ನು ನೀವು ಪರ್ಸ್ನಲಾಗಿ ಬಂದು ಹೇಳ್ಬೋದಿತ್ತು, ಬಟ್ ಹೊರಗಡೆ ಪ್ರೆಸ್ಸವ್ರನ್ನ ಕರೆಸಿ ಹೇಳೋಂಥದ್ದು ಬೇಡ ಇತ್ತು. ಸೊ ಆದರೂ ಪರವಾಗಿಲ್ಲ, ನಾನು ಸಹಕಾರ, ನೀವೆಲ್ಲ ಸಹಕಾರ ಮಾಡಿದ್ರೆ ನಾನು ಈ ಕೆಲಸನ ನಿರ್ವಹಿಸಿ ಮಾಡಿಕೊಡ್ತೀನಿ.
ಟ್ಯಾಂಕ್ ಕುಂಡಿಸ್ಬಿಟ್ಟು ಬಿಲ್ ತಗೊಂಬಿಟ್ಟು ಕೇಳೋಕ್ಕೋದ್ರೆ ಅಗ್ರಿಮೆಂಟು ಕೊಡ್ತಾಯಿಲ್ಲ. ನಾನು ಮಾಡ್ತೀನಿ ಕೊಡು ಅಂದ್ರೂ ಅಗ್ರಿಮೆಂಟ್ ಕೊಡ್ತಾಯಿಲ್ಲ. ಮಾಡೋಕೆ ಮಾಡೂ ಇಲ್ಲ. ನಾಲ್ಕು ವರ್ಷ ಆಗೈತೆ.
ನಾವು ಎದ್ದೆದ್ದು ಖಾಲಿ ನೋಡೋಕ್ಕಾಗಲ್ಲ, ತಂದು ಅಳಿಸಿದ ಕುಣಿಸ್ದಾಗ ಕುಣ್ಸಿದ್ಯಾ, ನಮಗೆ ಬೇಡ ಎತ್ತಾಕ್ಬಿಡಿ. ಅದರಿಂದ ಅದು ಮಾಡೋಕ್ಕೋದ್ರೆ ಮಾಡೋಕ್ಕೆ ಕೊಡ್ತಾಯಿಲ್ಲ.
ರವಿಶಂಕರ್ ಸರ್ ಅಧ್ಯಕ್ಷ, ಪಂಚಾಯತಿ ಅಧ್ಯಕ್ಷ ಆದಮೇಲೆ ಕೊಟ್ಟಿರೋ ಅನುದಾನದಲ್ಲಿ ನಾವು ಪಟ್ಟಣ ಪಂಚಾಯತಿ ಒಂದು ಅಪ್ರೂವಲ್ ಮಾಡಿಸಿದ್ದೀವಿ. ಹಾಗೆ ನೂರು ಬೆಡ್ಡೊಂದು ಆಸ್ಪತ್ರೆ ಕೂಡ ನಾವು ಪ್ರೊವೈಡ್ ಮಾಡ್ತಿದ್ದೀವಿ. ನೂತನ ತಾಲೂಕು ಆಫೀಸ್ನು ಕೂಡ ನಾವು ಪ್ರೊವೈಡ್ ಮಾಡ್ತಿದ್ದೀವಿ ಇಲ್ಲಿ. ಇಷ್ಟೆಲ್ಲ ಮಾಡಿದ್ರು ನಮ್ಮ ಮೇಲೆ ಸ್ವಲ್ಪ ಇದು ಮಾಡ್ತಿದ್ದಾರೆ. ಮೂವತ್ತು ಜನನೂ ನಮಗೆ ಸಹಕರಿಸಿದ್ರೆ ನಾವು ಇನ್ನೂ ಮುಂದೆ ಮಾಡ್ಬೋದು. ನೀರಿನ ಸಮಸ್ಯೆನೂ ಕೂಡ ನಾವು ಬಗೆಹರಿಸ್ಕೊಡ್ತೀವಿ. ಸೊ ಎಲ್ಲರೂ ಸಹಕರಿಸ್ಬೇಕು ಇದಕ್ಕೆ.
ಎರಡೂವರೆ ವರ್ಷದಲ್ಲಿ ಏನು ರವಿಶಂಕರ್ ಅವರ ಅನುದಾನದಲ್ಲಿ ಮತ್ತು ಆಸ್ಪತ್ರೆ ಆಗ್ಬೋದು, ಪಟ್ಟಣ ಪಂಚಾಯತಿ ಆಗಿರ್ಬೋದು, ಅನುದಾನ ಬಂದೈತೆ. ಅದು ತುಂಬ ಹೆಮ್ಮೆ ಅನ್ನಿಸ್ತೈತೆ. ಅದು ಇವ್ರ ಅಧ್ಯಕ್ಷರಾದ್ಮೇಲೆ ಸ ಆಗಿರೋದಂತೂ ಇನ್ನೂ ಖುಷಿ ಅನ್ನಿಸ್ತೈತೆ. ಈಗ ಒಂದು ನೀರಿನ ಪ್ರಾಬ್ಲಮ್ಮು ಅಂತಾರೆ, ಇದು ಏನು ಅಂತ ದೊಡ್ಡ ವಿಷಯ ಏನಲ್ಲ. ಎಲ್ಲ ಮೂವತ್ತು ಜನ ಸದಸ್ಯರು ಸಹಕರಿಸಿದ್ರೆ ಜನಸೇವೆ ಮಾಡೋದು ತುಂಬ ಅನುಕೂಲವಾಗಿ ಮಾಡಿಕೊಡ್ಬೋದು ಅನ್ನೋದೇ ನಮ್ಮ ಅಭಿಪ್ರಾಯ ಆಗೈತೆ.